ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಓಂಕಾರ. ನಮ್ಮ ರಾಯಬಾಗದಲ್ಲಿ ಪೂಜಾ ವಸ್ತುಗಳನ್ನು ಯೋಗ್ಯ ದರದಲ್ಲಿ ಕೊಡ್ತಕ್ಕಂತಹ ಬಸವೇಶ್ವರ ಪೂಜಾ ವಸ್ತು ಭಂಡಾರ್, ನಾವಿಗಲ್ಲಿ, ರಾಯಬಾಗ್. ಹೋಗಿ ನೋಡೋಣ ಅಂತ ಬರ್ರಿ. ಇವರಲ್ಲಿ ಹೋಮ, ವಾಸ್ತುಶಾಂತಿ, ನವಗ್ರಹ ಪೂಜೆ, ಮದುವೆಗೆ ಬೇಕಾಗುವ ಬಾಸಿಂಗ್ ತೋರಣ ಮತ್ತು ಅಯ್ಯಪ್ಪ ಸ್ವಾಮಿ ಹಾಗೂ ಹನುಮ ಮಾಲೆಯ ಸಾಹಿತ್ಯಗಳು ಇವರಲ್ಲಿ ಯೋಗ್ಯ ದರದಲ್ಲಿ ದೊರೆಯುತ್ತವೆ. ಹಾಗೂ ಇವರಲ್ಲಿ ಊದು ಆಗಲಿ, ಮೂರು ಶಿರದ ಲಿಂಬೆ ಹಣ್ಣು, ಯಾವುದೇ ತರಹದ ದೃಷ್ಟಿಗೊಂಬೆ ಇವರಲ್ಲಿ ಸಿಗುತ್ತವೆ. ಬಸವೇಶ್ವರ ಪೂಜಾ ವಸ್ತು ಭಂಡಾರ್, ನಾವಿಗಲ್ಲಿ, ರಾಯಬಾಗ್.